ಹಾಯ್ ಗೆಳೆಯರೇ, ನಾನು ಶಿಲ್ಪಾ. ನಾನು ಮೈಸೂರು ನಗರದಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ. ಹೊಸ ಆಫೀಸ್, ಹೊಸ ಜನ, ಹೊಸ ಕಾಫಿ ರೂಮ್ ಎಲ್ಲವೂ ನನಗೆ ಹೊಸದಾಗಿತ್ತು. ಮೊದಲ ದಿನವೇ ಆಫೀಸ್ಗೆ ಹೋದಾಗ ರಿಸೆಪ್ಷನ್ ಹತ್ತಿರ ನಿಂತಿದ್ದ ಒಬ್ಬ ವ್ಯಕ್ತಿ ಕಣ್ಣಲ್ಲಿ ನಗು ಮೂಡಿಸಿ, ಏ ನೀವು ಹೊಸವರು ಅಲ್ಲವಾ ಎಂದು ಕೇಳಿದ. ಅವನ ಧ್ವನಿ ಗಂಭೀರ, ಆದರೆ ಕಣ್ಣಲ್ಲಿ ಏನೋ ಮಿಶ್ರಣದ ತಂಗಾಳಿ. ನಾನು ಸಣ್ಣ ನಗು ಬೀರಿ, ಹೌದು ಸರ್, ಹೊಸದಾಗಿ ಜಾಯಿನ್ ಆಗಿದ್ದೀನಿ ಎಂದೆ. ಅವನು ಕೈಯಲ್ಲಿ ಕಾಫಿ ಕಪ್ ಹಿಡಿದು, ಸರ್ ಅಂದ್ರೆ ಬೇಡ, ರೋಹಿತ್ ಅಂದ್ರೆ ಸಾಕು ಎಂದು ಹೇಳಿ ನಕ್ಕ. ಅವನು ನೋಡಿದ ಕ್ಷಣದಿಂದಲೇ ಮನಸ್ಸು ಏನೋ ಹೇಳಲಾಗದ ತರಹ ಬಿಸಿ ಆಯ್ತು. ಆ ನಗುವಿನಲ್ಲಿ ಒಂದು ಗೂಢ ಮ್ಯಾಜಿಕ್ ಇತ್ತು. ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಕ್ಯಾಂಟೀನ್ಗೆ ಹೋದರು. ನಾನು ಅಲ್ಲಿ ಕಾಫಿ ಹಾಯಿಸುತ್ತಿದ್ದಾಗ ಹಿಂಬದಿಯಿಂದ, ಶಿಲ್ಪಾ, ಬಿಸಿ ಬಿಸಿ ಕಾಫಿಗೆ ಸಕ್ಕರೆ ಯಾರು ಹಾಕ್ತಾರೆ ಗೊತ್ತಾ ಅಂದ. ನಾನು ತಿರುಗಿ ನೋಡಿದಾಗ ಅದು ಅವನೇ, ರೋಹಿತ್. ಯಾರು ಅಂದ್ರು ಎಂದೆ. ಅವನು ನಗುತ್ತಾ, ಹಾಕುವ ಹಸ್ತದ ಉಷ್ಣತೆಯಿಂದಲೇ ಸಕ್ಕರೆ ಕರಗಿಬಿಡ್ತದೆ ಅಂತ ಕೇಳಿದ್ದೀನಿ ಎಂದ. ನಾನು ನಾಚಿಕೆಯ ನಗುವಿನಲ್ಲಿ ಕಪ್ ಇಳಿಸಿ, ನಿಮಗೆ ಡೈಲಾಗ್ ತರಬೇತಿ ಕೊಡೋದ್ರು ಯಾರು ಎಂದು ಕೇಳಿದೆ. ಅವನು, ಐ ಜೀವನವೇ ಗುರು, ಕಾಫಿಯೇ ಕ್ಲಾಸ್ ಅಂತ ಹೇಳಿ ಕಪ್ ಎತ್ತಿ ಹೊರಟ. ಆ ಸಂಜೆ ಮನೆಗೆ ಹೋದರೂ ಆ ಮಾತು ತಲೆಯಿಂದ ಹೋಗಲಿಲ್ಲ. ಆ ನಗು, ಆ ಮಾತು, ಆ ಕಾಫಿಯ ಸುವಾಸನೆ ಎಲ್ಲವೂ ಮನಸ್ಸನ್ನು ಹತ್ತಿಕೊಂಡಿತ್ತು. ಮುಂದಿನ ದಿನ ಅವನು ನನ್ನ ಡೆಸ್ಕ್ ಹತ್ತಿರ ಬಂದು ಫೈಲ್ ಬೇಕು ಅಂದ್ರು ಏ ಎಂದು ಕೈ ಮುಂದಿಟ್ಟ. ಅವನ ಬೆರಳು ನನ್ನ ಬೆರಳಿಗೆ ಸ್ಪರ್ಶವಾದ ಕ್ಷಣಕ್ಕೆ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಅವನು ಹಗುರವಾಗಿ ನುಡಿದ, ಹೀಗೆ ತಟ್ಟಿದರೆ ಹೃದಯ ನಿಲ್ಲೋದಾದರೆ ಮುಂದೆ ಹೇಗೆ ಕೆಲಸ ಮಾಡ್ತೀಯಾ? ನಾನು ತಡವಾಡಿ, ಈ ಫೈಲ್ ತೆಗೆದುಕೊಳ್ಳಿ ಸರ್. ಅಯ್ಯೋ ರೋಹಿತ್ ಏ ಎಂದೆ. ಅವನು ಕಣ್ಣು ತಿರುಗಿಸಿ, ಹೌದು, ರೋಹಿತ್ ಅಂದ್ರೆ ಸಾಕು ಅಲ್ವಾ ಎಂದ. ಆ ಕ್ಷಣಕ್ಕೆ ನನ್ನ ಕಿವಿಯವರೆಗೂ ಕೆಂಪಾದಿತು. ಆ ದಿನದಿಂದ ಕಾಫಿ ರೂಮ್ನಲ್ಲಿ ನಮ್ಮ ಭೇಟಿಗಳು ಹೆಚ್ಚಾದವು. ಪ್ರತಿ ಕಪ್ನಲ್ಲಿ ನಗು, ಪ್ರತಿ ನೋಟದಲ್ಲಿ ಒಮ್ಮೆಯಾದರೂ ಹೃದಯ ದಡಕಾಡುವ ಕ್ಷಣ. ಒಂದು ದಿನ ಮಳೆಯ ಸಮಯದಲ್ಲಿ ಎಲ್ಲರೂ ಕಿಟಕಿಯ ಹತ್ತಿರ ನಿಂತು ನೋಡುತ್ತಿದ್ದಾಗ ಅವನು ನಿಧಾನವಾಗಿ ನನ್ನ ಹತ್ತಿರ ಬಂದು, ಈ ಮಳೆ ನೋಡ್ತಾ ಇರೋದು ಒಬ್ಬರಿಗೆ ಒಳ್ಳೆದೇ ಎಂದ. ನಾನು ಯಾಕೆ ಎಂದೆ. ಅವನು, ಯಾಕಂದ್ರೆ ಮಳೆಯಲ್ಲ ಕಾಫಿ ಬೇಕು, ಕಾಫಿಗೆ ಸಂಗ ಬೇಕು ಅಂದ. ಆ ಮಾತು ನನ್ನ ಮನಸ್ಸು ಕಳೆದುಕೊಂಡಂತಾಯಿತು. ಮಳೆ ಸುರಿಯುತ್ತಿತ್ತು, ಕಾಫಿಯ ವಾಸನೆ ತುಂಬಿತ್ತು. ಆ ಕ್ಷಣಗಳಲ್ಲಿ ಏನೋ ಅಜ್ಞಾತವಾದ ಸೆಳೆತ. ಸಂಜೆಯ ವೇಳೆಗೆ ಅವನು ನನ್ನ ಫೋನ್ನಲ್ಲಿ ಮೆಸೇಜ್ ಕಳಿಸಿದ. ನಾಳೆ ಒಂದು ಕಾಫಿ ನನ್ನ ಖರ್ಚು, ಒಪ್ಪತ್ತೀಯಾ? ನಾನು ಕೇವಲ ಒಂದು ಸ್ಮೈಲಿ ಕಳಿಸಿದೆ. ಆ ರಾತ್ರಿ ನಿದ್ದೆ ಬರಲಿಲ್ಲ. ಕಾಫಿ ಅಥವಾ ಅವನ ಕಣ್ಣಿನ ನಗು ಯಾವುದೋ ಬಿಸಿ ಆಗಿ ಹೃದಯದಲ್ಲೇ ಉಳಿದಿತ್ತು. ಮರುದಿನ ಬೆಳಿಗ್ಗೆ ಆಫೀಸ್ಗೆ ಹೋದಾಗ ಕಾಫಿ ರೂಮ್ ಖಾಲಿಯಾಗಿತ್ತು. ರೋಹಿತ್ ಒಳಬಂದು, ಹೀಗೆ ಶಾಂತವಾದ ಸಮಯದಲ್ಲೇ ಕಾಫಿಯ ರುಚಿ ಬದಲಾಗುತ್ತದೆ ಎಂದ. ನಾನು ನಗುತ್ತಾ, ಇಷ್ಟು ಮಾತು ಹೇಳ್ತೀರಾ, ಕಾಫಿಗಿಂತ ಮಾತೇ ಹೆಚ್ಚು ಬಿಸಿಯೇ ಎಂದೆ. ಅವನು ಕಣ್ಣು ತಿರುಗಿಸಿ, ಹಾಗಾದರೆ ಮಾತೇ ಕುಡಿಯೋಣವೇ ಅಂದ. ನಾನು ಸಣ್ಣ ನಗೆ ಬೀರಿ, ನಿಮ್ಮ ಮಾತುಗಳಿಂದಲೇ ಜನಿಗೆ ಕಾಫಿ ಆಗಬೇಕಿಲ್ಲ ಅನ್ಸುತ್ತೆ ಎಂದೆ. ಅವನು ನನ್ನ ಕಪ್ ಹಿಡಿದು, ಇದು ಹಂಚಿಕೊಳ್ಳೋಣ ಅಂದ.
ಅದೇ ಕಪ್ನಿಂದ ಇಬ್ಬರು ಸಿಪ್ ಮಾಡಿದ ಕ್ಷಣಕ್ಕೆ ಇಬ್ಬರ ಕಣ್ಣಲ್ಲಿ ನಗು ಮಾತ್ರವಲ್ಲ, ಒಂದು ಅಜ್ಞಾತವಾದ ನಂಟು ಬೆಳೆದಿತು. ಆ ಕ್ಷಣದಲ್ಲಿ ಆಫೀಸ್, ಜನ, ಗಡಿಯಾರ ಎಲ್ಲವೂ ನಿಂತಂತಾಯಿತು. ನಂತರ ಅವನು ನಿಧಾನವಾಗಿ, ಏ ಶಿಲ್ಪ, ನಿನ್ನಲ್ಲಿ ಏನೋ ಇದೆ. ಕಾಫಿಗೂ ಸಿಹಿ ತರೋದು ನಿನ್ನ ನಗು ಅಂತ ಅನ್ಸುತ್ತೆಯೇ ಎಂದ. ನಾನು ಕಣ್ಣಲ್ಲಿ ನಗು ಬೀರಿಯ, ಹಾಗಾದ್ರೆ ಕಾಫಿ ಮುಗಿಯೋದರೊಳಗೆ ನೀನು ಸಂಪೂರ್ಣ ಕರಗಿಬಿಡ್ತೀಯ ಎಂದೆ. ಅವನು ನಕ್ಕುವೆ, ಅದಕ್ಕೆ ನೀನೇ ಕಾರಣ ಅಂತ ಇತಿಹಾಸ ಬರೀತೀನಿ ಅಂದ. ನಮ್ಮ ನಡುವೆ ಮಾತುಗಳು ಮಜಾದ ರೀತಿಯಲ್ಲಿ ಮುಂದುವರಿದವು, ಕೆಲವೊಮ್ಮೆ ಹಾಸ್ಯ, ಕೆಲವೊಮ್ಮೆ ಸೌಮ್ಯವಾದ ಸೆಳೆತ. ಒಂದು ದಿನ ಅವನು ಫೈಲ್ ಕೊಡ್ತಾ, ಈ ಪೇಪರ್ ಮಾತ್ರವಲ್ಲ, ಮನಸ್ಸು ಕೂಡ ಹಿಡಿಯೋದ್ರು ಗೊತ್ತಾ ಅಂದ. ನಾನು ಈ ನಿಮ್ಮ ಡೈಲಾಗ್ ಕೇಳಿ ಹೊರ ಕಾಫಿ ನಿಲ್ಲಿಸ್ತಾಳೆ ಎಂದೆ. ಅವನು ನಗುತ್ತಾ, ಆಗ ಹೊರಗೂ ಕಾಫಿ ಕೊಡ್ತೀನಿ ಅಂದ. ಅವನ ನಗು ದಿನದಿಂದ ದಿನಕ್ಕೆ ಹೃದಯವನ್ನು ಕರಗಿಸುತ್ತಿತ್ತು. ಆದರೆ ನಾನು ತಿಳಿದಿದ್ದೆ, ಕಂಪನಿಯಲ್ಲಿ ಬಾಂಧವ್ಯಗಳ ಮೇಲೆ ನಿಯಮಗಳಿದ್ದವು. ಒಂದು ಸಂಜೆ ಅವನು ಹೇಳಿದ, ನಾಳೆ ಸಂಡೇ ಕಾಫಿ ರೂಮ್ ಬದಲಿಗೆ ಹೊರಗೆ ಕಾಫಿ ಕುಡಿಯೋಣವಾ? ನಾನು ಕ್ಷಣ ಹೊಂಚು ಹಾಕಿ, ಒಮ್ಮೆ ಮಾತ್ರ, ನಂತರ ಮರೆತು ಬಿಡ್ತೀರಾ ಎಂದೆ. ಅವನು ತಕ್ಷಣ, ಮರೆವಿಗಿಂತ ನೆನಪೇ ಕಾಫಿಯ ಶಕ್ತಿಯೇ ಅಂದ. ಅಂದು ನಾವು ಕಾಫಿ ಹೌಸ್ಗೆ ಹೋದೆವು. ಬಿಸಿ ಕಾಫಿ, ಮಳೆ, ಹಸಿರು ಬೆಳಕು, ಆ ವಾತಾವರಣದಲ್ಲಿ ಮಾತುಗಳು ಹೃದಯದೊಳಗೆ ಧುಮುಕುತ್ತಿತ್ತು. ಅವನು ಹೇಳಿದ, ನಿನ್ನ ಕಣ್ಣಲ್ಲಿ ಕತೆ ಇದೆ ಶಿಲ್ಪ, ನಾನಾದ್ರೆ ಕೇಳ್ತಾ ಕುಡಿಯುತ್ತವಿರುತ್ತೀನಿ. ನಾನು ಸಣ್ಣ ನಗು ಬೀರಿ, ಆ ಕತೆಗೆ ಕಾಫಿಯ ಸೌಂಡ್ ಟ್ರ್ಯಾಕ್ ಬೇಕು ಎಂದೆ. ಆ ಕ್ಷಣದಲ್ಲಿ ಇಬ್ಬರೂ ನಗು ಹಂಚಿಕೊಂಡೆವು. ಮಳೆಯ ಹನಿ ಕಿಟಕಿಗೆ ತಾಗುತ್ತಿದ್ದರೂ ಒಳಗೆ ಉಷ್ಣವಾಗಿತ್ತು, ಕಾಫಿಯಲ್ಲ, ಹೃದಯದಲ್ಲೇ. ಆ ದಿನದ ನಂತರ ನಮ್ಮ ಜೀವನವೇ ಬದಲಾಗಿತು. ಆಫೀಸ್ನಲ್ಲಿ ಕಣ್ಣು ಕಣ್ಣಿಗೆ ಸಿಗುತ್ತಿದ್ದರೆ ಕಾಫಿಯ ವಾಸನೆ ಮಾಯಂತಿತ್ತು. ಒಂದು ದಿನ ಅವನು ಹತ್ತಿರ ಬಂದು, ಶಿಲ್ಪ, ಕಾಫಿ ರೂಮ್ನಲ್ಲಿ ಹುಟ್ಟಿದ ಪ್ರೀತಿಗೂ ಸಿಗ್ನೇಚರ್ ಕೊಡ್ತೀಯಾ ಅಂದ. ನಾನು ಚಿಕ್ಕ ನಗುವಿನಲ್ಲಿ, ಏ ಪ್ರೀತಿಗಿಂತ ಕಾಫಿಯ ವಾಸನೆ ಜಾಸ್ತಿ ಇರಲಿ, ಅಷ್ಟೇ ಸಾಕು ಎಂದೆ. ಅವನು ಕೈ ಮುಂದಿಟ್ಟು, ಅ ಹಾಗಾದ್ರೆ ಈ ಕಪ್ನಿಂದ ನಮ್ಮ ಕತೆ ಶುರುವೆ ಅಂದ. ಆ ಕಪ್ನಿಂದ ಇಬ್ಬರು ಸಿಪ್ ಮಾಡಿದ ಕ್ಷಣ ಪ್ರೀತಿಯ ಹೊಸ ಅಧ್ಯಾಯ ತೆರೆದಿತು. ಗೆಳೆಯರೇ, ಇದು ಅ ಕಾಫಿ ರೂಮ್ನ ರಹಸ್ಯ, ಎ ಪ್ರೀತಿ, ನಗು ಮತ್ತು ಸೆಳೆತ ತುಂಬಿದ ಕತೆ. ಕಾಫಿಯ ಹನಿ ಬಿಸಿ ಇರಬಹುದು, ಆದರೆ ಮನದ ಹನಿ ಇನ್ನೂ ಬಿಸಿ. ಈ ಕತೆ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಹೃದಯ ಸ್ಪರ್ಶಿಸುವ ಕತೆಗಳಿಗೆ Prema Lahari ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಯ ಹನಿ ಹಂಚಿಕೊಳ್ಳಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.